Nimma saviruchi ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನೋಡ್ರಿ, ನಾನಿವತ್ತೊಂದು ಸಿಂಪಲ್ ಆಗಿರುವಂಥ ಇನ್ಸ್ಟಂಟ್ ಆಗಿರುವಂಥ ಮಸಾಲೆ ದೋಸೆ ರೆಸಿಪಿನ ಶೇರ್ ಮಾಡತ್ತೀನಿ. ಅದು rava masala dosa ಯಾವ ರೀತಿ ಮಾಡಬೇಕು ಅನ್ನೋದನ್ನು ನೋಡ್ಕೊಂಬರೋಣ ಬರ್ರಿ. ವಿಡಿಯೋ ಇಷ್ಟ ಆದ್ರೆ ನೀವು ಒಮ್ಮೆ ಟ್ರೈ ಮಾಡಿರಿ.
ಫಸ್ಟಿಗೆ ನೋಡ್ರಿ, ಒಂದು ಬೌಲನ್ನು ತಗೋಬೇಕು. ಇದಕ್ಕೆ ನೋಡ್ರಿ, ಈ ಚಿರೋಟಿ ರವೆ ಅಂದ್ರೆ ಬಾಂಬೆ ರವೆ ಅಂತಾರಲ್ಲ, ಎರಡಾಗ ಯಾವುದಾದ್ರೂ ರವೆ ತಗೋಬಹುದು. ಒಂದು ಕಪ್ ರವಾನ ತೊಗೊಂಡೇನಿ ನಾನು. ಇನ್ಸ್ಟಂಟಾಗಿ ಮಾಡಿ ತೋರ್ಸತ್ತೀನಿ ರೀ. ಒಂದು 10 ಮಿನಿಟ್ ಆದ್ರೆ ಸಾಕು. ಮತ್ತು ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸು ಇಲ್ಲ. ನೋಡ್ತಿರ್ಬೋದು, ಇವಾಗ ಒಂದು ಕಪ್ ರವಾನ ತೊಗೊಂಡೇನಿ. ಇದಕ್ಕೆ ಅರ್ಧ ಕಪ್ ಆಗಷ್ಟು ಮೊಸರನ್ನು ಆ್ಯಡ್ ಮಾಡ್ಕೋಬೇಕು. ನಾನು ಒಂದು ಇಬ್ಬರಿಗೆ ಮಾಡಿ ತೋರ್ಸತ್ತೀನಿ ರೀ. ನೀವು ಜಾಸ್ತಿ ಕ್ವಾಂಟಿಟಿ ಆದರೂ ಮಾಡ್ಕೋಬೋದು. ಆದ್ರೆ ಅಳತಿನ ನಾನು ಹೇಳಿರ್ತೀನಿ ಏನೇನು ಹಾಕಬೇಕು ಅನ್ನೋದು, ಮತ್ತು ಅಳತಿನ ಇದೇ ರೀತಿನ ನೀವು ಮಾಡ್ಕೋಬಹುದು. ನೋಡ್ತಿರ್ಬೋದು, ಇವಾಗ ಇದಕ್ಕೆ ನಾ ಒಂದು ಗ್ಲಾಸ್ ಅದ ಒಂದು ಅದ ಕಪ್ದಿಂದ ನಾ ಒಂದು ಕಪ್ ನೀರನ್ನು ಹಾಕೊಂಡ್ಬಿಟ್ಟು ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಂಬಿಡ್ರಿ. ಜಾಸ್ತಿ ಹೊತ್ತು ನೆನೆಸಿಡು ಅವಶ್ಯಕತೆ ಇಲ್ಲ. ಒಂದು 2 ಮಿನಿಟ್ವರೆಗೂ ಇದನ್ನು ನೆನೆಸಿಟ್ರೆ ಸಾಕು. ನೋಡ್ರಿ, ನಾನು ಒಂದು 2 ಮಿನಿಟ್ವರೆಗೂ ಇದನ್ನು ನೆನೆಸಿಡಕ್ಕೆ ಬಿಡ್ತೀನಿ. ನೋಡ್ರಿ, ಕರೆಕ್ಟಾಗಿ ನೆನೆದೈತಿ. ಇವಾಗ ನೋಡ್ತಿರ್ಬೋದು, ಹಿಟ್ಟು ಉಬ್ಬೈತೆಲ್ಲ. ಇಷ್ಟಾದರೆ ಸಾಕು. ನಾವು ಒಂದು ಕಪ್ಪ ರವದಿಂದ 3ರಿಂದ 4 ಮಂದಿಗೆ ನಾವು ಈ ದೋಸೆನ ಮಾಡ್ಕೋಬಹುದು. ನೋಡ್ರಿ, ಆ ಹಿಟ್ಟನ್ನು ಈ ಮಿಕ್ಸಿ ಜಾರಿಗೆ ಹಾಕೊಂಡ್ಬಿಟ್ಟು ನುಣ್ಣಂಗಿ ಪೇಸ್ಟ್ ಮಾಡ್ಕೊಂಬರ್ಬೇಕ್ರಿ. ಅಂದ್ರೆ ನಾವು ನಾರ್ಮಲಾಗಿ ಅಕ್ಕಿಯಿಂದ ನಾವು ಅಕ್ಕಿ ದೋಸೆ ಮಾಡ್ತೀವಲ್ಲ, ಅವಾಗ ಯಾವ ರೀತಿ ನಾವು ರುಬ್ತೀವಲ್ಲ ಅದೇ ರೀತಿನ ಇದನ್ನು ರುಬ್ಕೊಂಬರ್ಬೇಕು. ಇವಾಗ ಒಂದು ಮಿಕ್ಸಿಂಗ್ ಬೌಲನ್ನು ತೊಗೊಂಡ್ಬಿಟ್ಟು ನಾವೇನು ಮಿಕ್ಸರ್ಗೆ ಹಾಕಿ ಇಟ್ಕೊಂಡಿರ್ತೀವಲ್ರಿ, ಆ ಪೇಸ್ಟನ್ನು ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ನೋಡ್ತಿರ್ಬೋದು, ಇವಾಗ ಇದಕ್ಕೆ ಆ್ಯಡ್ ಮಾಡ್ಕೊಂಡ್ಬಿಟ್ಟು ನಾವೇನು ಮಿಕ್ಸರ್ಗೆ ಹಾಕಿ ಇಟ್ಕೊಂಡಿರ್ತೀವಲ್ರಿ, ಆ ಮಿಕ್ಸರ್ ಜಾರ್ ಇರ್ತೈತಲ್ಲ, ಅದಕ್ಕೆ ಇನ್ನೊಂದು ಅರ್ಧ ಗ್ಲಾಸ್ ಆಗಷ್ಟು ನೀರನ್ನು ಹಾಕೊಂಡ್ಬಿಟ್ಟು ಇದಕ್ಕೆ ಆ್ಯಡ್ ಮಾಡ್ಕೊಂಬಿಡ್ರಿ. ನಾವು ಜಾಸ್ತಿ ನೀರು ಹಾಕೋದು ಬೇಡ. ರವಾ ನೆನೆಯುವಾಗನೂ ಒಂದು ಕಪ್ ನೀರು ಹಾಕಿತ್ತು, ಇವಾಗ ಒಂದು ಅರ್ಧ ಕಪ್ ಹಾಕಿದರೆ ಸಾಕು. ಜಾಸ್ತಿ ನೀರಾದ್ರೂ ಒಂದು ಒಳ್ಳೆ ಟೇಸ್ಟ್ ಬರಲ್ಲ, ಅಂದ್ರೆ ದೋಸೆ ಕರೆಕ್ಟಾಗಿಯೂ ಬರಲ್ಲ. ಇದಕ್ಕೆ ಒಂದು ಕಪ್ ಆಗಷ್ಟು ಈ ಈರುಳ್ಳಿನ ಹಾಕೋಬೇಕು. ಈರುಳ್ಳಿ ನಿಮ್ಗೆ ಜಾಸ್ತಿ ಬೇಕಾದರೆ ಜಾಸ್ತಿ ಆ್ಯಡ್ ಮಾಡ್ಕೋರಿ. ನಾನು ಒಂದು 2 ಈರುಳ್ಳಿ ತೊಗೊಂಡೇನಿ. ಒಂದು ಟೊಮೆಟೊನ ಸಣ್ಣ ಸಣ್ಣ ಪೀಸಸಾಗಿ ಕಟ್ ಮಾಡಿ ಹಾಕೊಂಡೇನಿ. ಇದಕ್ಕನ ಒಂದು 4ರಿಂದ 5 ಹಸಿಮೆಣ್ಸಿಕಾಯಿನ ಕಟ್ ಮಾಡಿ ಹಾಕೊಂಡೇನಿ. ಇದಕ್ಕನ ಕರಿಬೇವು ಒಂದು 4-5 ಎಸಳಾಗಷ್ಟು ಹಾಕೊಂಡೇನಿ. ಒಂದು ಹಿಡಿಯಷ್ಟು ಕೊತ್ತಂಬರಿನ ಹಾಕೋಬೇಕು. ನೋಡ್ತಿರ್ಬೋದು, ಇವಾಗ ಇದೆಲ್ಲನ ಹಾಕೊಂಡ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೋಬೇಕು. ನೋಡ್ರಿ, ಇದನ್ನು ಹಾಕೊಂಡ್ಬಿಟ್ಟು ನಾನು ಒಂದು ಸ್ಪೂನ್ ಆಗಷ್ಟು ಸಕ್ರಿನ ಹಾಕೊಳಕತ್ತೀನಿ. ಈ ರೀತಿ ಸಕ್ರೆ ಹಾಕೋದ್ರಿಂದ ಮಸಾಲೆ ದೋಸೆ ಯಾವ ರೀತಿ ಕ್ರಿಸ್ಪಿಯಾಗಿ ಬರ್ತೈತಲ್ಲ, ಅದ ಸೇಮ ಕ್ರಿಸ್ಪಿಯಾಗಿ ಬರ್ತೈತೆ ನೋಡ್ರಿ. ಆ ಕಾರಣಕ್ಕೆ ನಾನು ಸಕ್ರಿನ ಹಾಕೊಂಡೀನಿ. ಇದಕ್ಕೆ ಒಂದು ಚಿಟಿಗೆ ಆಗಷ್ಟು ಇದು ಸೋಡಾನ ಹಾಕೋಬೇಕು. ಯಾಕಂದ್ರೆ ನಾವು ಇನ್ಸ್ಟಂಟಾಗಿ ಮಾಡೋರು ಇರ್ತೀವಲ್ಲ, ಆ ಕಾರಣಕ್ಕಾಗಿ ಸೋಡಾನ ಆ್ಯಡ್ ಮಾಡ್ಕೊಳತ್ತೀನಿ. ನಿಮಗೆ ಟೈಮ್ ಇತ್ತು ಅಂದ್ರೆ ಒಂದು ಸ್ವಲ್ಪ ನೆನಿಲಕ್ಕ ಬಿಡ್ರಿ, ಸೋಡಾನ ಸ್ಕಿಪ್ ಮಾಡಿರಿ, ನಡಿತೈತಿ. ನೋಡ್ತಿರ್ಬೋದು, ಇವಾಗ ಈ ರೀತಿ ಆದ್ರೆ ಸಾಕು. ನಿಮಗೆ ಟೈಮ್ ಇದ್ದರೆ ಒಂದು 2 ಮಿನಿಟ್ ನೆನಿಲಕ್ಕ ಬಿಡ್ರಿ, ಇರಲಿಲ್ಲ ಅಂದ್ರೆ ಇನ್ಸ್ಟಂಟಾಗಿ ಮಾಡ್ಕೋಬಹುದು. ನೋಡ್ರಿ, ನಾನು ಒಂದು ಈ ತವಿನ ಕಾಯ್ಲಕ ಇಟ್ಕೊಂಡಿದ್ದಿ. ದೋಸೆ ತವಿ ಎಲ್ಲರೂ ಏನು ಮಾಡ್ತಾರಪ್ಪ ಅಂದ್ರೆ ದೋಸೆ ಫಸ್ಟಿಗೆ ಎಳ್ಳಿಲ್ಲ ಅಂದ್ರೆ ಸಿಟ್ಟು ಬಂದು ದೋಸೆನ ಕರ ಕರ ಕೆರೆದು ಬಿಡ್ತಾರೆ. ಯಾವಾಗ ಸ್ಕ್ರ್ಯಾಚಸ್ ಬೀಳ್ತೈತಿ, ದೋಸೆ ತವಿನೂ ಜಲ್ದಿ ಬಾದಾಗ್ತೈತಲ್ಲ. ದೋಸೆ ಎಳ್ಳಿಲ್ಲ ಅಂದ್ರೆ ಸ್ವಲ್ಪ ನೀರನ್ನು ಜಿಪುಣ್ತನ ಮಾಡಲ್ದನ ಜಾಸ್ತಿ ನೀರು ಹಾಕೊಂಡ್ಬಿಟ್ಟ ಒಂದು ಸರಿ ಒರೆಸ್ಕೊಂಡ್ಬಿಡ್ಬೇಕು. ಮತ್ತು ಗ್ಯಾಸ ಹೈ ಫ್ಲೇಮಲ್ಲಿ ಇಟ್ಕೊಂಡ ಒಂದು 30 ಸೆಕೆಂಡ್ವರೆಗೂ ಅದನ್ನು ಕಾಯ್ಲಕ್ಕ ಬಿಟ್ಟು ಮತ್ತೆ ಒಂದು ಸ್ವಲ್ಪ ನೀರು ಹಾಕೊಂಡ್ಬಿಟ್ಟ ಈ ರೀತಿ ಒರೆಸ್ಕೊಂಬಿಡ್ರಿ. ಈ ರೀತಿ ಮಾಡೋದ್ರಿಂದ ದೋಸೆ ಬಹಳ ನೀಟಾಗಿ ತವಿನ ಬಿಟ್ಟ ಬರ್ತಾವು, ಕಷ್ಟ ಇಲ್ಲ. ಸುಮ್ಮನೆ ಚಮಚೆಲೆ ಕೆರೆದು ಈ ದೋಸೆ ತವಿನ ಬಾದ್ ಮಾಡಬೇಡ್ರಿ. <laughs> ಇದು ನಮ್ಮ ಕಡೆದೊಂದು ಟಿಪ್ಸು. ನೋಡ್ತಿರ್ಬೋದು ಇವಾಗ ಈ ದೋಸೆ ಹಿಟ್ಟು ರೆಡಿ ಆಗೈತಿ. ಇವಾಗ ನಾವು ನೀರು ಹಾಕಿ ತವಿನೂ ಒರೆಸ್ಕೊಂಡಿದ್ದಾಗೈತಿ. ಇವಾಗ ಇದಕ್ಕೆ ನಾನು 2 ಸ್ಪೂನ್ ಆಗಷ್ಟ ಈ ರೀತಿ ಹಿಟ್ಟನ್ನು ಹಾಕ್ಕೊಳಕತ್ತೀನಿ. ನೋಡ್ತಿರ್ಬೋದು ಈ ರೀತಿ ನಾವು ಆ ಚಮಚೆಯಿಂದ ಅಡಾಗ್ಲು ಮಾಡೋಕೆ ಬರಂಗಿಲ್ಲ, ಹಾಕುವಾಗನ ನೀಟಾಗಿ ಅಡಾಗ್ಲಾಗಿ ಹಾಕೊಂಡ್ಬಿಡ್ಬೇಕು. ನೋಡ್ತಿರ್ಬೋದು ಈ ರೀತಿ ಮ್ಯಾಲೆ ಬಬಲ್ಸ್ ಎಲ್ಲ ಬಂದೈತಲ್ಲ, ಈ ಕರೆಕ್ಟಾಗಿ ಫ್ರೈ ಆಗತೈತಿ ಕೆಳಗೆ. ಇವಾಗ ಆಯಿಲನ್ನು ಹಾಕೊಂಬಿಡ್ರಿ. ನಾವು ದೋಸೆ ಹಿಟ್ಟನ್ನು ಹಾಕಿದ್ರ ಆಯಿಲ್ ಹಾಕಕ್ಕೆ ಹೋಗಬಾರ್ದು. ಇವಾಗ ಒಂದು ಸ್ವಲ್ಪ ಒಂದು 30% ಬೆಂದೈತಿ ಅಂದಾಗ ಈ ರೀತಿ ಆಯಿಲನ್ನು ಹಾಕೊಂಡ್ಬಿಡ್ಬೇಕು. ನೋಡ್ತಿರ್ಬೋದು ಈ ರೀತಿ ಹಾಕೊಂಡ್ಬಿಟ್ಟ ಇದನ್ನು ಗ್ಯಾಸಲ್ಲೂ ಫ್ಲೇಮ್ ಒಳಗೆ ಇಟ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕ್ರಿ. ಮ್ಯಾಲೆ ಲಿಡ್ ಕ್ಲೋಸ್ ಮಾಡೋದು ನಿಮಗೆ ಇಷ್ಟ ಇದ್ರೆ ಮಾಡ್ಬೋದು, ಇಲ್ಲಾಂದ್ರೆ ಬಿಡ್ಬೋದು. ನಾನು ಲಿಡ್ ಕ್ಲೋಸ್ ಮಾಡಿಬಿಟ್ಟ ಒಂದು 30 ಸೆಕೆಂಡ್ ಇದನ್ನು ಫ್ರೈ ಮಾಡೋಕೆ ಬಿಟ್ಟಿದ್ನಷ್ಟೇ, ಜಾಸ್ತಿ ಹೊತ್ತೇನು ಬಿಟ್ಟಿಲ್ಲ. ನೋಡಿರಿ ಈ ರೀತಿ ತೆಕ್ಕೊಂಬಿಡ್ಬೇಕು. ಇವಾಗ ಕರೆಕ್ಟಾಗಿ ಬೆಂದೈತಿ. ನೋಡ್ತಿರ್ಬೋದು ತವಾ ಎಷ್ಟು ನೀಟಾಗಿ ಬರಾಕತೈತಲ್ಲ ದೋಸೆ ತವಾ ಬಿಟ್ಟ, ಭಾರಿ ಕಷ್ಟ ಏನೂ ಇಲ್ರಿ. ಈ ರೀತಿ ಮಾಡಿದ್ರೆ ಈ ಇನ್ಸ್ಟಂಟಾಗಿ ಉತ್ತಪ್ಪ ದೋಸೆ ಹತ್ರ ಅನ್ಕೋಬಹುದು, ರವಾ ಉತ್ತಪ್ಪ ದೋಸೆ ಆದರೂ ಅನ್ಕೋಬಹುದು. ಇನ್ಸ್ಟಂಟಾಗಿ ಯಾವುದೇ ರೀತಿ ಅಕ್ಕಿ ಉದ್ದಿನ ಬೇಳೆ ಯಾವುದು ಬೇಳೆ ಜಂಜಾಟ ಇಲ್ದ ಒಂದು ಕಪ್ ರವದಿಂದ ನೀವು ಈಸಿಯಾಗಿ ಈ ದೋಸೆನ ಮಾಡ್ಕೋಬಹುದು. ನೋಡ್ರಿ ಎರಡನೇ ದೋಸೆನೂ ತೋರ್ಸತ್ತೀನಿ. ನೋಡ್ತಿರ್ಬೋದು ಎಷ್ಟು ಕರೆಕ್ಟಾಗಿ ಬಂದೈತಿ. ತವಾ ಬಿಟ್ಟು ಬರ್ತೈತಿ, ತವಿಗೆ ಅಂಟ್ಕೊಳ್ತೈತಪ್ಪ ಅನ್ನೋ ಜಂಜಾಟ ಬೇಡ. ನಾ ಹೇಳಿದ ಪ್ರಕಾರ ಮಾಡಿರಿ, ಭಾಳ ನೀಟಾಗಿ ಬರ್ತಾವು. ನೀವು ನನ್ನ ವಿಡಿಯೋ ನೋಡಿದಾಗ ಅಷ್ಟು ಕ್ಲಾರಿಟಿ ನಿಮಗೆ ಸಿಗಲ್ಲ, ನೀವು ಒಮ್ಮೆ ಟ್ರೈ ಮಾಡಿದ್ರೆ ಗೊತ್ತಾಗ್ತೈತಿ ಎಷ್ಟು ಕ್ರಿಸ್ಪಿಯಾಗಿ ಬರ್ತಾವು ಅಂತ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ. ವಿಡಿಯೋ ಎಂಡ್ ತನಕ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.